ನೆನಪಾಗನ
ಹೌದಾ?
ಮನ್ನ ಪಾಲಾಗೋತ ಗೆಳತಿ ನನ್ನ ಜೀವನ. ಪ್ರೀತಿ ಬ್ಯಾಡತೇನ ನೋಡಿ ಬರ್ತಾನ, ಪ್ರೀತಿ ಬ್ಯಾಡತೇನ ನೋಡಿ ಬರ್ತಾನ. ಎಟ್ಟ ದಿನದ ಹೇಳ ನಿನ್ನ ಸಿರ್ತಾನ. ಪ್ರೀತಿ ಬ್ಯಾಡತೇನ ನೋಡಿ ಬರ್ತಾನ, ಪ್ರೀತಿ ಬ್ಯಾಡತೇನ ನೋಡಿ ಬರ್ತಾನ.
ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಊರಗೊಂದ ಚೀಸ್ ನೆಡ್ಸನೋ. ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳನೋ. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಟೇಜ್ನ್ಯಾಗ ಹುರುಪು ಎಬ್ಸನೋ.
ಹೈಸ್ಕೂಲ್ ನೀ ಪ್ರೇಮಸ್, ನಾ ಕುಡಿತನ ಒರಿಜಿನಲ್ ಚಾಯ್ಸ್.
ಒರಿಜಿನಲ್ ಚಾಯ್ಸ್.
ಏನ ಗಿಚ್ಚ ಮಾಡ್ತೀಯ ರೀಲ್ಸ್, ಇಷ್ಟಾಕ ಮಿಕ್ಕಿದ ಪೀಸ. ಹ್ಞೂ ಅಂದರ ಜಿಂಗ ಚಕ್ಕ ಡ್ಯಾನ್ಸ್, ಧಾರವಾಡ ಪೇಡೆ ತಂದ ತಿನಸ. ಹ್ಞೂ ಅಂದರ ಜಿಂಗ ಚಕ್ಕ ಡ್ಯಾನ್ಸ್, ಧಾರವಾಡ ಪೇಡೆ ತಂದ ತಿನಸ. ಬಾ ಗೆಳತಿ ಬಾ ಗೆಳತಿ ರಾಜನ ಸನಿಹಾಕ, ಬಾ ಗೆಳತಿ ಬಾ ಗೆಳತಿ ರಾಜನ ಸನಿಹಾಕ. ಒಳಗ ಸೇರಿದರೆ ಗುಂಡು, ಹುಡುಗಿ ಆಗುವಳೆ ಗಂಡು. ಒಳಗ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ನಿಶ ಏರಿದೆ ನಿಶ ಏರಿದೆ ಮೈ ಮೀಟಿದ ಜಾಪಾನ.
ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಹೇ ಹುಡುಗ ನೀ ಹಗರಿಲ್ಲ, ಹೇ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ ಕತ್ತಲ್ಲ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಶಿವ ಚಿವನ ತೈತೋ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ,
ಹೌದಾ
ಕಾಲೇಜ್ ಸೊಂಟ ಮ್ಯಾಗ ಒಟ್ಟ ಬರುವಲ್ತು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಚು ಚುವನ ತೈತೋ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಕೊಂಟ ಮ್ಯಾಗ ಒಟ್ಟ ಬರುವಲ್ತು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಮಾಮ? ಚೌ ಚೌ ಇಲ್ಲ, ಪೌ ಪೌ ಇಲ್ಲ, ನಾ ಎಬ್ಬಸ್ತೀನಿ ಕೇಳು.
ಎದಕ್ ಬಂದಿ? ಎದಕ್ ಬಂದಿ? ಎದಕ್ ಬಂದಿ?
ನಿನ್ನ ಪ್ಯಾಂಟ್ ಮ್ಯಾಗ ಒಂದು ಹೊಡಿತೀನಿ ಹಂಗಂದ್ರ.
ಬೇಡ ಬೇಡ ನೋಡೋಣ ಬೇಡತ್ತಾನ.
ಎದಕ್ ಬಂದಿನ?
ಎದಕ್ ಬಂದಿ?
ಹಾ, ಕುಟ್ಟಾಕ ಬಂದೀನಿ.
ನೀವು ಮುಸುರಿ ತಿಕ್ಕವ್ರೇನ್ರಿ?
ಇಲ್ಲ, ಪಾತ್ರೆ ಉಜ್ಜೋರು ನಾವು. ಮಾಮ, ನಾಯ ಬಸ್ಲೇ ಈಗ ಹಂಗಂದ್ರ ಪೂಚದಲ್ಲ ಮಮ್ಮ, ಕೀಸ್ತೀನಿ ಬೇಕೀಗ.
ಪೋಚ ಗೇಚ್ ಗೇಚ್ ಹಂಗಾರ ಗೇಚ್ ನೋಡೋಣ ಪೂಚರ.
ಹರದೈತಿ ಪ್ಯಾಂಟ ನೀ ಅದಿಯ ತೊಂಟ ತಿನ್ನು ಸಾಕು ಗೊಕ್ಕ ಕರ್ದಂಟ. ಪೆಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಕೆಟ್ಟ ನಿನ್ನ ಕಿಳಿಯ ಕೆಟ್ಟ ನಿನ್ನ ಕೂಲ ಕೋಳಿ
ಕೋಳಿ ಪೂಚ
ಇಳಿಸೀದಿ ದಾಡಿ ಬೀಳ್ತೀನಿ ಪಾಡಿ ನುಗ್ತೀನಿ ಪಿಚುಕ ಪಿಚುಕ.
ತಿನ್ಬೇಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಟಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನಿಮ್ಮ ಪ್ರೀತಿಗಾಗಿ ನನ್ನ ಪ್ರೀತಿ ಲವ ಕೊಡ್ತೇನ್ರಿ.
I love you ರೀ, I love you ರೀ, I love you ರೀ, I love you ರೀ.
ಹುಟ್ಟ್ಯಾವ ಹೊಸ ತಳಿ, ಹೊಂಟೈತ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಹುಟ್ಟ್ಯಾವ ಹೊಸ ತಳಿ, ಹೊಂಟೈತ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ತಿಳಿ, ಹುಟ್ಟ್ಯಾವ ಹೊಸ ತಳಿ, ಹೊಂಟೈತ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ನಾಟಕ ಹುಡುಗನೇ ಮಸ್ತ ನಿನ್ನ ನಡಗಿನಿ, ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ನಾಟಕ ಹುಡುಗನೇ ಮಸ್ತ ನಿನ್ನ ನಡಗಿನಿ, ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ.
ಬಾಳ್ ಕಿಸಿ ಬೇಡ.
ಮಾಡಿರ ಮಾಡ್ಬೇಕ ನನ್ನಂಗ ಪ್ರೀತಿನ, ಮಾಡಿರ ಮಾಡ್ಬೇಕ ನನ್ನಂಗ ಪ್ರೀತಿನ, ಇದ್ದೂರನ ಹುಡುಗಿನ ಮುದ್ದಿನ ಮವಳ ಮಗಳ, ಇದ್ದೂರನ ಹುಡುಗಿನ ಮುದ್ದಿನ ಮವಳ ಮಗಳ.
ಎಟ್ಟ ಮಂದಿ ಮುಂದದಾರ
ಆ ಈರಲಿಂಗೇಶ್ವರ ಜಾತ್ರೆಯಾಗ ಕೈಯಾಗ ಬಳಿಯ ಕೊಡಿಸ್ಯಾನ.
ಹಂಗಲ್ಲದು. ಸುಟ್ಟಗೊಂಡ ಸಾಯ್ತೀನಿ ನಿನ್ನ ಮದುವೆ ದಿವಸ, ಸುಟ್ಟಗೊಂಡ ಸಾಯ್ತೀನಿ ನಿನ್ನ ಮದುವೆ ದಿವಸ. ಹಗಲಿರೋದಿಲ್ಲ ಒಂದು ನಿಮಿಷ, ಬಂದು ಮಾರಿ ನೀ ತೋರ್ಸ. ನೀ ಕೊಟ್ಟ ಮುತ್ತೆಷ್ಟ ಕುತ್ತಕೊಂಡ ನೀ ಎಣಸ.
ಗೆಳತಿ ನೀನು ಮಾಡಿದೆಲ್ಲ ಪ್ರೀತಿ ನಾಟಕ, ನಿನ್ನ ಪ್ರೀತಿ ನಂಬಿದ ಹುಚ್ಚ ನಾನ ಲಾಯಕ. ಕಣ್ಣ ಕಣ ಚಂಚಲಿ ಮೆಂಚಿ ಮರ್ಯಾದೆ, ನನ್ನ ಹೃದಯದಲ್ಲಿ ನೀ ಗೆಳತಿ ದೂರಾದೆ.
ಅಲ್ಲ, ಬಂದನ್ ಸುಟ್ಟ ಬರೇ ಪೀಲಿಂಗ ಕಟ್ಟಕತ್ತಿಯಲ್ಲ,
ಪಾಪ
ಅಂದ್ರ ನಿಂದು ಬ್ರೇಕಪ್ ಆಗೈತೇನು?
ಯಾ ಇಲ್ಲ ಇಲ್ಲ ಭಾಳ ಆಗ್ಯಾವ. ನಿನ್ನೊಬ್ಬಕ್ಕೆ ಹಿಡಿದ್ರ ಮೂರನೇದ ಏನ?
ಯಾ ಜೊತಿ? ಆ ನಾ ಬರೋದ ಈಗ ಬಂದೀನಿ, ನಿನಗೆ ಯಾವಾಗ ಲವ್ ಮಾಡೀನಿ ನಾನು?
ಹಾ ನೀ ಇವತ್ತ ಹಚ್ಚಿನ ಕೈಯ
ಬರೋದ ಈಗ ಬಂದೀನಿ ಲೋಕರ್ಸಾಲೆ.
ಬಂದ್ ಅದಕ್ಕ ಇನ್ನು ನಮ್ ಹೋಗ ನೋಡ್ಕೊಂಡ್ ಹೋಗುನತ್ತ ಅದಕ್ಕ ಜಾಡ್ಸ.
ಆ ಗೊತ್ತಾತ್ ನೀವು ಮಕ್ ಮಕ್ಕಳಲ್ಲ ಇವ್ರು. ದೇವ್ ಅಲ್ಲ ದೇವ್ರ ಮಕ್ಳು. ಏ ಚಪ್ಪಲ್ ತೊಂಬಡ್ಸಕ್ ನಿಂತ್ರಿ ನೀವಿಬ್ರು ಕೂತ್ಕೊಂಡಲ್ಲಿ. ಯವ್ವ ಮಾಮ ನಾ ಅಂದಿಲ್ಲಪ್ಪ, ಅವ್ರ ಅಂದಾರ ನೋಡು.
ಹಾ ಬಿಡ ಬಿಡ ಹೋಲ್ ಬಿಡನ
ಏನೇ ಇದ್ರು ಅವ್ರು ಕಟ್ಟಿದ್ರು ಕರ್ಕೊಂಡೋಗಿ ಸ್ವಲ್ಪ ಸದಾರ್ಸಿ ಕರ್ಕೊಂಬ ಅವ್ರಿಬ್ರನ್ನ. ನಾ ಕುರ್ಕುರಿ ಏನು ಮಾರಂಗಿಲ್ಲ, ಒಳ್ಳೆ ಚೀಪ್ಸ್ ಇಟ್ಟಿವಿ. ಎಬಸ್ಲ ಜಾಡಿಸ್ಲ ಕಟೀಲ
ಯಾಬಸ್ಸ ಹಾ ಜಾಡ್ಸ ಎಬಿಸಿ ಹೋಗದ ಬಿಡ.
ಬಾಳ್ ಕಿಸಿ ಬೇಡ.
ಅವನವನ್ ಇವತ್ತ ಶಟ್ ಪಟ್ ದುಡುಮ ಆಗ್ಲಿ ಇವತ್ತ.
ಹಾ ಹಾಗೆ ಹೋಲ್ಯ ಹೇಳ್ರಿ.
ಮಾಮಾರ ನಿಮ್ಮನ್ ನೋಡಿದ್ರ
ಹಾ ಹಿಡ್ಕೊಳಂಕತ್ತೆ.
ಇಲ್ಲಪ್ಪ, ಎದ್ದಿ ಸತಕ್ ಮಕ್ಕೊಳಕತ್ತತಿ.
ಹಾ ಹಾ ಬಿಡ ಹೋಲ್ಯ.
ಬರೇ ಪೀಲಿಂಗ್ ಕಟ್ಯಾಕತ್ರ ಹೆಂಗ್ ಗ್ರೂಪ್ ಬರ್ಬೇಕು?
ಹಾ ಹಾ ಹೊಡಿ ಹೊಡಿ ಹೊಡಿ
ಹೋಲ್ ಬಿಡು, ನೀ ಪೀಲಿಂಗ್ ಜಡ್ಸಕತ್ತಿಂದ್ರ ನಿನ್ ಇನ್ನು ಏನೋ ಎಟ್ ಗೋಡ ಏನಾಗ್ ನೀ ಅಂತೀನಿ. ಬರೀ ಏನ್ ತಗದಿ, ಏನ್ ಏನಾರ ತೆಗಿಲಿ ಹೇಳ ಅದನ್ನಾರ ಇವತ್ತು. ನೀನು ಸಾಮಾನ್ಯ ಮ್ಯಾಗ ಆನೆಪ್ಪ, ನಾ ಇನ್ನು ಏನೂ ತೆಗದಿಲ್ಲ, ಏನ್ ಮ್ಯಾ ತೆಗದ್ ತೋರಿಸ್ತೀನಿ ಅಂತ. ಮಾಮ ಎಬಸ್ಲಾ ಲವ್ ಆತ ನಿಂದ ಹೇಳಕತ್ತೀನ.
ಯಬಸ್ ನಂದ ಹೇಳಾಕತ್ತಿ ನನಗ್ ಗೊತ್ತಾಗತ್ತೆ ಹೇಳ.
ಏ ಯಾ ಲೋಕದಾಗ ಅದೀನಿ?
ಇದ ನಿನ್ನ ಮುಂದೆ ನಿಂತ ನೋಡಿಗ
ಲಪುಡಾತು
ಎದಕ್ಕಾತ?
ಮಣ್ಣಿ ಮಾಮಂದ ಅದು ಆತು,
ಹಾ
ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು. ಲವ್ ಆತ ಲಪುಡಾತ ಮಣ್ಣೆ ಒಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರುಗೋದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆತೋ ಈಗ ಖಾಲಿ.
ಕೈ ಮಾಡಿ ನಿನ್ನ ಕರಿತೈತಿ ಹೋಗ ನಿನ್ನ ಗಂಡನ ಮನ್ಸ, ನನ್ನ ಪ್ರೀತಿಗೆ ಮೂರಾದಿಗೆ ಬೆಂಕಿ ಹಚ್ಚ, ನಾವು ಜೋಡಿಲೆ ತೆಗಸಿದ ಫೋಟೋ ಮಣ್ಣಾಗ ಹಾಕಿ ಮುಚ್ಚ, ಗೆಳತಿ ನಿನ್ನ ಪ್ರೀತಿ ಹಿಡಿಸೈತಿ ನನಗೊತ್ತ, ಗೆಳತಿ ನಿನ್ನ ಪ್ರೀತಿ ಹಿಡಿಸೈತಿ ನನಗೊತ್ತ, ಯಾತಕ್ಕೂ ಬಾರದ ಪ್ರೀತಿ ನೀ ಮಾಡಿದಿ, ಪ್ರೇಮದ ಮಂದಿರ ನೀ ಯಾಕೆ ರೇ ಕೆಡವಿದಿ, ತಿಳಿದು ತಿಳಿದು ನೀ ಬ್ಯಾರೆ ಹಾದಿ ತುಳದಿ, ತಿಳಿದು ತಿಳಿದು ನನ್ನ ಪ್ರೀತಿ ಹಂಗ ಹರದಿ, ಗೆಳತಿ ನಿನಗ ಜೀವನದಾಗ ಲವ್ ಅಂದ್ರ ಏನಂತ ತಿಳಿಲಿಲ್ಲ, ಗೆಳತಿ ನಿನ್ನ ಪ್ರೀತಿ ಹಿಡಿಸೈತಿ ನನಗೊತ್ತ, ಗೆಳತಿ ನಿನ್ನ ಪ್ರೀತಿ ಹಿಡಿಸೈತಿ ನನಗೊತ್ತ.
ಈ ಪ್ರೇಮ ಈ ಪ್ರೇಮ ಈ ಪ್ರೇಮ ಮೋಸದ ಪ್ರೇಮ, ಕಂಡು ಮಾಯೆಯ ಸುಳಿಯಲ್ಲಿ ಜನ್ಮ ಸಿಲುಕಿದ ಪಾಡು ನನ್ನದು. ಯಾರಿಗೂ ಎಂದು ಬರಬಾರದು, ಯಾರನ್ನು ಪ್ರೀತಿ ಮಾಡಬಾರದು, ಎಂದೆಂದು ಪ್ರೀತಿ ಮಾಡಬಾರದು. ನನ್ನ ಕಣ್ಣ ನನ್ನ ಕಣ್ಣ ನನ್ನ ಕಣ್ಣ ನಿನ್ನ ತಾರ, ನಮ್ಮ ಕಣ್ಣಾಗ ಮಣ್ಣ ಗಜ್ಜತಾರ.
ನಲ್ಗೆಗೆ ಬಣ್ಣ ಹಚ್ಚತಾರೋ, ಹೇಳಿದ ಮಾತ ಮರೆಯತಾರೋ, ಒಳಗೊಂದ ಕೈಯ ಇಡತಾರೋ, ಹೊರಗೊಂದ ಕೈಯ ಇಡತಾರೋ. ಮರತಾನೋ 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 ಮರತಾನೋ, ನನ್ನ ಹುಡುಗ ನನ್ನ ಮರತಾನ. ಮಾಡಿವಾದ ನನ್ನ ಹಾಳು ದಕ್ಕವಲ್ದು ನನಗ ಕೂಳು, ಮಾಡಿವಾದ ನನ್ನ ಹಾಳು ದಕ್ಕವಲ್ದು ನನಗ ಕೂಳು.
ಹಲ್ಲಕಟ ಹುಡುಗಿ ಪ್ರೀತಿ ಮಾಡಿ ಹದಗೆಟ್ಟ ಹೋತ ನನ್ನ ಬಾಳಿ. ಆಕಿಯ ಸಂಬಂಧ ಏನೇ ಮಾಡ್ಕೊಂಡ ಈ ತೆಂಗಿ ಹೊಂಟನ ನಾನಾಳಿ. ಹಲ್ಲಕಟ್ಟ ಹುಡುಗಿ ಪ್ರೀತಿ ಮಾಡಿ ಈ ತೆಂಗಿ ಹೊಂಟನ ನಾನಾಳಿ. ಆಕಿಯ ಸಂಬಂಧ ಏನೇ ಮಾಡ್ಕೊಂಡ ಊರ ಬಿಟ್ಟೇನ ನಾನಿಲ್ಲಿ. ಬಾಳ ಕೆಟ್ಟ ನೋಡು ದೋಸ್ತ ಈಗಿನ ಹುಡುಗ್ಯಾರ, ತಾಸಿಗೆ ಎರಡ ಮೂರ ಫೋನ ಮೇಂಟೇನ್ ಮಾಡ್ತಾರ.
ಎಟ್ಟರ ಬ್ರೇಕಪ್ ಆಗೈತಿ ಒಮ್ಮ ಮನೆಯಿಂದ ಅಂತೀನ.
ಏನ್
ಎಟ್ಟ ಹುಡುಗಿ ಅಲ್ಲ, ಹುಡುಗಿಯರಲ್ಲ, ಎಟ್ಟ ಮಂದಿ ಅಂಟಿ ಕೈಗಳು ಕೈ ಕೈ ಕೊಟ್ರ ಅಂತೀನಿ ನಾನು.
ಇಲ್ಲ ಅಂಟಿಗಳೆಲ್ಲ.
ಹಾ
ನಮ್ಮ ಮನಿ ಮುಂದಿನ ಅಂಟಿಯೇ ನನ್ನ ನೋಡಿ ನೋಡಿ ನಕ್ಕಿ ಮೊದಲ, ಬ್ಯಾರೆದವನ ಲವ್ ಮಾಡಿದೆಲ್ಲ ನೀ ನನಗ ಹಿಡಿಸಿ ಬಿಟ್ಟೆಲ್ಲ ದಿಗಿಲ.
ಹೌದಾ?
ನಿಮ್ಮ ಮಾಮ ಬ್ಯಾಡಂದ್ರು ನಿಮ್ಮ ಮನಿಗೆ ಬರತನ, ನಿನ್ನ ದಾರಿ ನಾ ಕಾಯ್ತನ. ಎಲ್ಲಿ ಹೋದೆ ನನ್ನ ಕನಸಿನ ರಾಣಿ?
ಇಲ್ಲೇ ಆದಿನಲ್ಲ
ನಮ್ಮ ಮನಿ ಮುಂದಿನ ಅಂಟಿಯೇ ನನ್ನ ನೋಡಿ ನೋಡಿ ನಕ್ಕಿ ಮೊದಲ, ಬ್ಯಾರೆದವನ ಲವ್ ಮಾಡಿದೆಲ್ಲ ನೀ ನನಗ ಹಿಡಿಸಿ ಬಿಟ್ಟೆಲ್ಲ ದಿಗಿಲ.
ಯಾವೈತೈತಿ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಬಿಡ್ಸೀನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಬಿಡ್ಸೀನಿ ಟೆನ್ಷನ್ನ.
ಅಪ್ಪ ಹುಟ್ಟಿದರ ನೀ ತಿಲೆ ಇರತೀತಿ, ಆ ಸಂಗಿ ಹುಡುಗನ ನಂಬಿ ಬರತೀತಿ.
ನಮ್ಮ ಅವ್ವ ಹುಟ್ಟಿನ. ಹೌದ?
ಅಪ್ಪ ಹುಟ್ಟಿದರ ನೀ ತಿಲೆ ಇರತೀತಿ, ಆ ಸಂಗಿ ಹುಡುಗನ ನಂಬಿ ಬರತೀತಿ. ಹಾದಿಗೆ ಸಾವಿರಾರ ಹುಡುಗ್ಯಾರ ನೋಡ್ತಾರ ಡೈವರನ, ಈ ಡೈವರನ. ಹಾದಿಗೆ ಸಾವಿರಾರ ಹುಡುಗ್ಯಾರ ನೋಡ್ತಾರ ಡೈವರನ, ಈ ಡೈವರನ. ಮರತಿ ಓ ನೆನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಜ್ಞಾನ ಗೆಳತಿ ಮರತಿ ಗೆಳತಿ.
ಒಂಟಿ ಹೋಗ ಚಿಲ್ಲರ ಗಂಡಸ, ಅದರಾಗಲಿ ನನಗ ತ್ರಾಸ. ಸುದ್ದಿಲ್ಲ ನಿನ್ನ ಮನಸ, ಕಲ್ ಹಾಕಿದ ಕಟ್ಟಿದ ಕನಸ. ನಿನ್ನಂತ ಹುಡುಗರು ನೋಡ್ತೀನಿ ಹೋಗೋ ದಿವಸ, ನನ್ನಂತ ಹುಡುಗಿನ ಮಾಡ್ಕೊಂಡೆಲ್ಲೊಡಿ ಮಿಸ್ಸ. ದಿಲ್ಬರ್ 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 ದಿಲ್ಬರ್.
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಕ್ಕೆ ಸಂಸಾರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಕ್ಕೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಾ ದೂರ. ಕನಸಿನ್ಯಾಗ ಕರೆದಂಗಕ್ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಕ್ಕೆ ಸಂಸಾರ.
ಎಲ್ ನೋಡ್ಲಿ ಮತ್ತ ಮಾಮ ಮಾಲಕರ ಚಪ್ಪಲ್ ತಗೊಳಕತ್ತಾರ ನಮಗ ಮುಂದಿನ.
ಹಾ ಹಾ ಮತ್ತೇನ್ ಏನ್ ಇವಳ ಚಂದ, ಏನ್ ಇವಳ ಅಂದ.
ಏ ಏ ಏ ಯಾವ್ಲಾ ನೀನು ಜೋಕ್ಮಾರ್, ಹಳೆ ಜೋಕ್ಮಾರ? ಏನು ನೀ ಏನ್ ಚಂದ ಹುಡುಗನಿಂದ ನೀನೇನ್ ಕೈ ಮಾಡಿ ಕರ್ದಿನಿ ಅದಕ್ಕ ಕರ್ದಿನಿ ನೋಡ್ ನೀನು.
ನೀವು ಕರ್ದಾರಂತ ಯಾರು ಹೇಳ್ಯಾರ್ರಿ? ಈ ನಿಮ್ ಕಮ್ಮನ ಮಾರಿ ನೋಡಿದ್ರ ಸನೇಕ್ ಸೆಕರ್ ಆಯ್ತಿದಲ್ಲ.
ಆ ನನ್ನ ಮಾರಿಗೆ ಏನಾಗೈತಿ?
ಹಿಂದ ಮೂರ್ ವರ್ಷದ ಹಿಂದ ನಮ್ದೊಂದು ಮುದಿಕಿತ್ತ, ಆಕಿ ಚಿರ್ ತಿರ್ಕೊಂಡ್ ಮೂರ್ ವರ್ಷ ಆಗಿ ಹೋತಿಗ ಮತ್ ಹೊಳೆ ಅಕ್ಕಿ ಮಾರಿರ್ದು ಒಂದ, ನಿನ್ನ ಮಾರಿರ್ದು ಒಂದ.
ಅಯ್ಯಯ್ಯ, ನಿನ್ನ ಬಾಯಾಗರ ಎಣ್ಣೆ ಹಾಕಿ ಮೂಣೆ ದಪ್ಪೆ ಹಿರಿಸಿ ನಿನ್ನ ನೆತ್ತಿ ಮ್ಯಾಗ ದೀಪ ಹಚ್ಚಲಿ ಲೇ ಕುರ್ಸಾಲೆ, ಹಳೆ ಕುರ್ಸಾಲೆ, ಮೂಲ ಹಳೆ ಮುಲ್ಲ. ಅಲ್ಲಿ ಹದಿನಾರು ತುಂಬಿದ ನನಗ ನೂರು ವರ್ಷದ ಮುದುಕಿ ಹೊಲ್ಸಾಕತ್ತಿಯಲ್ಲ, ಯಾಕೆ ಹೆಂಗೈತ ಮೈಯಾಗ? ನಾ ಏನಾರ ಒಂದ್ ಹೆಜ್ಜಿ ಹೊರಗೆ ಹಿಟ್ನಿರ ಸಾಕು, ನಿಮ್ಮಂತ ಹುಡುಗರು ಜಲ್ ಸೊರಸ್ಕೊಂತ ಬೆಣ್ಣ ಬೆಣ್ಣ ಹತ್ತಿ ಬೀಳ್ತಾರ.
ಜ್ವಲ ಸೋರ್ಸಾಕ ಬೇಕಲ್ರಿ. ಹಿರಿಯರ್ ಮಾಡಿ ಶಾಸ್ತ್ರನ ಐತ್ರಲಿ, ಎಮ್ಮಿಯಿಂದ ಕ್ವಾನ, ಹೆಣ್ಣಾಯಿಂದ ಗಣ್ಣಾಯಿ, ಮತ್ ನಿಮ್ಮಂತ ಹರಿಯಕ್ ಬಂದ್ ಹುಡುಗ್ಯಾರ ಹಿಂದ ನಮ್ಮಂತ ಹುಡುಗರು ಸಡ್ ಸಡ್ ಹೊಡ್ಕೊತ ಬೆನ್ ಹತ್ಬೇಕೇನ?
ಏನಂತ ತಪ್ಪು?
ಹಾ, ತಪ್ಪಂಗ್ಲಿಲ್ಲ, ಎಲ್ಲ ಬರಾಬರಿ ಹೊಡ್ಕೋತೀವ್.
ಏಯ್ ಹಗರ್ಕ ಬಡ್ಕೋ, ಜಾಗ ತಪ್ಪಿ ಬರೇ ಬೇಡ ಬಡ್ಕೊಂಡೆ ಮತ್ತೆ ಬ್ಯಾರೆದಾಕತ್ತಿ. ದೋಸ್ತ ನೀ ತಪ್ಪು ತಿಳ್ಕೊಂಡಿದ್ದಿ. ನಿಮ್ಮವ್ರು ನೀವು ಆಂಟಿ ಲವರ್ ಆದ್ರೆ ನಾವು ಅಂಕಲ್ ಲವರ್ ಫಿಕ್ಸ್ ಆಗಿವಿ ಈಗ ಅದಕ್ಕ, ಹೌದಿಲ್ಲ?
ಅದಕ್ಕ ಕೂತಾರ ಏನವ್ರ
ಆ ಎಷ್ಟ್ ಮಂದಿ ಅವ ಅಂಕಲ್ ನೋಡಿ ಹೆಂಗ್ ಕೈ ಎತ್ತನವ ಯಾವ.
ನೋಡಲ್ಲಿ ಒಟ್ರು ನಿನಗ ನೋಡಲ್ಲಿ ಏ ಅತ್ತಾರ.
ಏ ಅಲ್ಲಪ್ಪ, ನಿಮ್ಮ ನಿಮ್ಮ ಇಬ್ರು ತಡ್ಕೊಳಕ್ ಆಗಲ್ಲ, ಅವ್ರ ನೀನ್ ಎಲ್ಲಿ ತಡ್ಕೊಂಡ್ ಹೋಗ್ಲಂತಿ ನಾನು?
ಹಾ,
ಲೋ ಹೊಲಗಿ ನೋಡ್ ದೋಸ್ತ, ಬಾಯಾಗಿನ ಜಲ್ ಉರ್ಸಾಕ್ ಬಂದ್ರ ಅವ್ರ ಬಾಯಾಗಿನ ಜಲ್ ಹೊರ ಬೀಳಾರ್ದಂಗ ಹೊಲಗಿ ಹೊಲಿ ಹಾಕ್ತೀನಿ, ಬಾಳ ಹುಷಾರಿರು.
ಹೊಲಿಗೆ ಹಾಕಾಕ್ ನಿನ್ನ ಕಡೆ ಇಲ್ದ ಸೂಜಿ, ಸೂಜಿಗೆ ಬರ್ಬೇಕು ನನ್ನ ಕಡೆ ಬಾಡ್ಗಿ.
ಹೌದಲ್ಲೇ ಹುಡುಗ, ಯಾಕ ನಿನ್ನಂತ್ರ ಯಾಕೆ ಬರ್ಬೇಕು? ಹಿಂಗ ಹತ್ತು ರೂಪಾಯಿ ಕೊಟ್ರ ಅಂಗಡಿನಾಗ ಪದ್ರಲ್ಲ ಹತ್ತು ಹತ್ತು ಸೂಜಿ ಕೊಡ್ತಾನ.
ಅವ್ ಹತ್ತು ರೂಪಾಯಿ ಹತ್ತು ಸೂಜಿ ಕೊಡ್ತಾನ ಅಂತೇಳಿ ಅವನ ಕಡೆ ಏನಾರ ತಗೊಳಕ್ ಹೋಗುದಿ.
ಹಾ
ಮೊದಲ ಅವನ ಸೂಜಿ ಜಂಗ್ ಏರಿತಾವ.
ಇವ
ನನ್ನ ಕಡೆ ಬಾ, ಮನಗಂಡ ಹರ್ತಾನ ಸೂಜಿನ ಕೊಡ್ತಾನ.
ನಿಂದು ಹರುತನ್ ಸೂಜ.
ಇಲ್ಲ ಸೂಪನ್
ಈಗ ಬ್ರೇಕಪ್ ಆಗಿ ಮೂರ್ ದಿವ್ಸ ಆಗಿಕತ್ತೈತಿ. ಅದು ಅವನವ್ನು ಎಲ್ಲಿ ಮಂಡಾಗಿರ್ತೈತಿ ಯಾರಿಗೆ ಗೊತ್ತ ನೀನು ಸೂಜ ಅಂತೇನ್ ನಾನು.
ಏನ್ ಮಾಡಿಲ್ ರಗಡ ಸೂಪ ಐತ್ ನೋಡಾಕತ್ತೈತ ಅದನ್ನ ನೋಡುದಾದ್ರ.
ಹೌದಲ್ಲ ಹುಡುಗ, ನಿನ್ನಂತ ಕನಕ ನೀ ಏನ್ ಸೂಜಿ ಮಾರವಣ
ಇಲ್ಲ ಡಬನ ಮರ ಕೊಳಾಗ ಟೇಪ ಕೈಯಾಗ ಕಾತ್ರಿ ಕಾಣಂಗಿಲ್ಲನ.
ಅಂದ್ರ ನೀನು?
ನಾನ ನಾ ಯಾರ ನೀನು ಮಾಡವ?
ಹಾ ನೀನ ನೀ ನನ್ನ ನೀ ಮಾಡವ ಕೆಡಿ ಬಾಯ ಮೊಣಕಾಲ್ ತುರುಕಿ ಅಂದ್ರ ಗೊತ್ತಾಕತ್ತೆ ಅವಾಗ.
ಲವ್ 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 ನೋಡು ಹುಡುಗಿ,
ಲವ್ ಏನ್ ಮಾಡ್ತೀವ ನೀನ್? ನಾವು ಡವಿನ್ ಅಂತವಣ ಮೊದಲು ಇದನ್ನ ಪೂಚ ಅಂದ್ರ ಮಾಮರ್ ನೀವು.
ನಾನ ನಿಮ್ಮ ಹತ್ತಿ ಹಂಗಿದ್ದು ನಿಮ್ಮ ಆಗ್ಲಿದ್ದು ಅಂದ್ರೆ ಹತ್ತಿ ಹಂಗ ಹೊಲದ ಕಟ್ ಮಾಡಿ ಕೊಡು ಕಿಲಾಡಿ ಕೃಷ್ಣ ಟೇಲರ್.
ಹಾ ಅಂದ್ರ ನಿಮ್ಮ ಹೆಸರು?
ಕೃಷ್ಣ ಅಂತ ನೋಡ್ರಿ ಅಂದ್ರ ನಿಮ್ಮ ಹೆಸರ?
ನನ್ನ ಹೆಸರ್ಯಾ? ನನ್ನ ಹೆಸರು ಏ ಇಲ್ಲೇ ಇಲ್ಲೇ ಬಾರೋ ಅಣ್ಣ, ಇಲ್ಲಿ ಬಾ.
ಹಾ
ಹಗಲ ಮಂಗಲ ಅಲ್ಲಿ ಹೋಗಿ ನೀನು ಹಳೆ ಅಲ್ಲವ್ರ ಮಾಟ ಮಾಡ್ಸ್ಯಾಳ ಅಲ್ಲಿ ಬರೀ ಅಲ್ಲೇ ಹಾಕಿಲ್ಲ ಅಲ್ಲೇ.
ಅಲ್ಲೇ ಮೂಲ್ಯಾಗ ಬಾ ಅಂತ ಹೇಳಾಕಿ
ಅರ್ಚನಾ ಗೊತ್ತನ್ರಿ?
ನನ್ನ ಹೆಸರು
ಅವ್ರ ದೊಡ್ಡವ ಗೊತ್ತ.
ಆ ದೊಡ್ಡವಲ್ಲ ಆ ಪಿಂಡ್ರಿ ಮಗಳು ನಾನ ಅದೀನಿ ಇಲ್ಲಿ. ಅಣ್ಣ ನಾ ನಾಣ ನಾಣ ಅಣ್ಣ ನಾಣ
ಯಾಕ
ಸುಂದರಿ ಗೊತ್ತನ್ರಿ?
ನಾಣ ಅಣ್ಣ ನೀ ಯಾಕೆ ಅವಸರ ಮಾಡ? ನಾನ
ಅನ್ನ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅನ್ನ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಫೋನ ಮಾಡಿ ಗೆಳತಿ ನಿಮ್ಮ ಮನೆಯ ಹಿಂದ ಕರೆಸಿ, ಫೋನ ಮಾಡಿ ಗೆಳತಿ ನಿಮ್ಮ ಮನೆಯ ಹಿಂದ ಕರೆಸಿ, ಅತ್ತ ಇತ್ತ ನೋಡದ ಬಿದ್ದೆಲ್ಲ ನನಗ ತೊಡಕ, ಅತ್ತ ಇತ್ತ ನೋಡದ ಬಿದ್ದೆಲ್ಲ ನನಗ ತೊಡಕ, ಅನ್ನ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅನ್ನ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ.
ನಾವಳೆ ಬಂದೇವ, ನಾವಳೆ ಬಂದೇವ.
ನಾ ಹಲ್ಕಟ್ ರಂಡಿ ಅನ್ನಂಗಿಲ್ಲಪ್ಪ, ಒಟ್ಟ ಅನ್ನಂಗಿಲ್ಲ ಹಂಗತ್ತಾರ. ಹೋಲ್ ಬಿಡ್ರಿ, ಅಷ್ಟ್ಯಾಕೆ ಇದನ್ನ ಮಾಡ್ತೀರಿ? ನನ್ನ ಹೆಸರು ಕೇಳಿದ್ರಿ ಇಲ್ರಿ? ನನ್ನ ಹೆಸರು ಇಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲೇ ನೋಡ್ತಿದಿ.
ಅದನ್ನ ತಟ್ಟ್ಯಾಕ ನುಲಿಯಾಕತ್ತಿ.
ಅವನವನ್ ಇಪ್ಪತ್ತ್ ಮೂರು ವರ್ಷದ ಫಿಗರ್ ನೋಡೋದ್ ಬಿಟ್ಟು ಮಗ ನೆಲ ನೋಡಕತ್ತಾನ. ಅಲ್ಲಿ ಏನು ಸಿಗತೈತಿ ನಿನಗ?
ಇನ್ನೊಂದ್ ಬಡ್ಕೊ ನೋಡುನು.
ಇಲ್ಲಿ ನೋಡು. ಇನ್ನೇನ್ ಬಡ್ಕೊಲ್ಲ, ಇನ್ನೇನ್ ಹೇಳ್ತೇನ?
ಬೇಡ ಬೇಡ ಸಾಕು, ಎಲ್ಲಾರ ಬಡ್ಕೊಂಡಿ.
ಸಾಕ? ನನ್ ನನಗೇನು ಪರ್ರಕ್ಕಾಗಲ್ಲ ದೋಸ್ತ.
ಬಾರಿ ಬಡ್ಕೋತಿ ಬಿಡು.
ಹಾ
ಅಕಸ್ಮಾತ್ ನೀ ಏನಾರ ಬ್ಯಾರೆ ಕಡೆ ಬಡ್ಕೊಂಡೆ ಅಂದ್ರ ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ನನ್ನ ಹೆಸರು ಹೇಳ್ತೀನಿ ಕೇಳ್ರಿ ಹಂಗಂದ್ರ.
ಹೇಳ.
ಹೇಳಾರಿ ಈತತ್ ಬರ್ರಿ ಹೇಳ್ತೀನಿ. ತಂಡ್ಯಾಗ ಅವನವನ್ ಬೆಚ್ಚ ಜಿಗದ್ ಬಂದ್ ಮಗಲ ಕುಂದ್ರವೇ ನೀ? ಸರಿ ನೀ ತಿಂಡಿಗೆ ಬಿದ್ದಿ ಮಗ ನೀನು, ಗೊತ್ತಾಗೈತ್ ನನಗೆ.
ನೋಡ ನೋಡಾಕೈತಿ ನೋಡ್ ಸ್ವಲ್ಪ ತಡಿ.
ತಿಂಡಿಗೆ ಬಿದ್ದ ನಾವು. ಹೇಳ್ತೀನಿ ಕೇಳ್ರಿ ನನ್ನ ಹೆಸರ್ನ.
ಹಾ ಹೇಳ ಹೇಳ.
ನನ್ನ ಹೆಸರು ಗ ಗ ಗ ಗೌರಿ ಅಂತ.
ಹಾ ಬಾರಿ ನನ್ನ ಗೌರಿ, ನೀ ಬಿದ್ರ ನನ್ನ ತೋಳಾಗ ಜಾರಿ.
ನಾ ಬಿದ್ರ ಹವರ್ ಹೊಕ್ಕಿದ್ದೀನಿ ಕಿಂಟಲ್, ನಾ ಅದೀನಿ ಕಿಂಟಲ್ ಪೋರಿ.
ನೀನ್ ಬಾರಕ್ಕೆ ಹೆದರಂಗಿಲ್ಲ ನನ್ನ ಹೋರಿ, ಬಾರಿ ನನ್ನ ನಾಟ್ಯ ಮಹರಿ.
ಅವೋ ಜಿಮ್ ಬಾಡಿ ಇದ್ದಂಗೈತ್ ಮಾಮಂದು. ಮಾಮ ಹಂಗಂದ್ರ ಇದ್ದ ಹುರುಪನ್ಯಾಗ ಜಡ್ಸು ನಾ ಒಂದಿಟ್ಟು ಕಟ್ಟಿ ಹಂಗಂದ್ರ.
ಜಾರ್ಸ್ ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಿಮ್ಮ ಅಪ್ಪಗೂ ಸಿಗೋದಿಲ್ಲ, ನಿಮ್ಮ ಅಪ್ಪಗೂ ಸಿಗೋದಿಲ್ಲ. ಮಕ್ಕೊಂದ ನಾವೇಂದ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟನ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಲ್ಲ. ಕೈ ಮಾಡಿ ಕರಿತೀನಿ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತೀನಿ ನಾಯಿಂದ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದಾಗೈತೆ ನೀವದ ಮ್ಯಾಲ. ನಡೂರಾಗ ಕಡದರ ಕಡಿಮೆ ಪರತುನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ಕೆಳಗಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ. ಲಾ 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 ಲಾ.
ಅಲ್ಲ, ನೀ ಕುಣಿ ಅಂದ್ರೆ ಸತ್ ಹೆಣ್ಣು ಮುಂದೆ ಕುಣ್ದಂಗ್ ಮಾಡ್ತೀಯಲ್ಲ.
ಇಲ್ಲ.
ಹಾ ನಿನ್ನವಣ ಹೆಂಗ್ ಕುಣಿಬೇಕು?
ಪಕ್ಕ ಎಬ್ಸಿಲ್ ನೀ ಅದಕ್ಕೆ ಹೊಳಿ ಬರೋ ಹೊಳೆ.
ಯಾ ಎಬಸ್ ಹಂಗೆ ಈಗ ಎಬಸ್ಬೇಕು ಯಾಕ? ಹನ್ನೆರಡು ಗಂಟೆ ಈಗ ಆಗೈತಿ.
ಬ್ಯಾಡ ಬ್ಯಾಡ, ಅವಕ್ಕೂ ಒಟ್ಟು ಒರಿಜಿನಲ್ ಚಾಯ್ಸ್ ಇತ್ತು ಕುಡ್ದಾರ, ಇನ್ನೂ ಪಕ್ಕ ಇಳಿದಿಲ್ಲ ಅವ್ರಿಗೆ. ಇನ್ನು ತಗೊಂಡ್ ಬರ್ತಾರ ಹೋಗಿ.
ಒಟ್ಟ ದೋಸ್ತ ಮೂರ್ ಗಂಟೆ ಮಟ ನೀ ಏರ್ತರ್ತತ್ತ ಅವ್ರದಲ್ಲಿ.
ಹಾ, ನಡಿ ನಡಿ.
ಬಾ ಹಂಗಂದ್ರ ಹೋಗುನ್.
ಅಲ್ಲೇ
ಅಲ್ಲಿ ಏನ್ ಮಾಡ್ತಿ ಬಂದು?
ಅಲ್ಲಿ ಯಾರ್ಯಾರನ್ನ ಕರ್ಕೊಂಬಂದಿ ಬಡಿ ಕಿಲೋ ಅದಕ್ಕೆ ಅಲ್ಲಿ.
ಹಾ ಹೋಗಿ ತಗೊಂಡೋಗ ಅಲ್ಲೇ.